Audio Jungle.
Sankeshwar ಪಟ್ಟಣದ SD high school ಕ್ರೀಡಾಂಗಣದಲ್ಲಿ ನಡೆದಂಥ ಶಿವಗರ್ಜನಾ ನಾಟಕ ಪ್ರದರ್ಶನ ಇಂದು ಯಶಸ್ವಿಯಾಗಿ ಪ್ರದರ್ಶನಗೊಂಡಿತ್ತು. ಸಾವಿರಾರು ವೀಕ್ಷಕರು ಬಂದು ಈ ನಾಟಕವನ್ನು ಅತಿ ಶ್ರದ್ಧೆಯಿಂದ ಮತ್ತು ಅತಿ ಚಾಕಚಕ್ಯತೆಯಿಂದ ವೀಕ್ಷಣೆ ಮಾಡಿದರು. ಶಿವಗರ್ಜನಾ ನಾಟಕದ ನಿರ್ಮಾಪಕ ರೇಣು ಯಾದವ್, ನಿರ್ದೇಶಕ ಸ್ವಪ್ನಿಲ್ ಯಾದವ್. ಶಿವಗರ್ಜನಾ ಛತ್ರಪತಿ ಶಿವಾಜಿ ಮಹಾರಾಜರ ಜೀವನಾಧಾರಿತ ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಮರಾಠಿ ನಾಟಕ ಸಂಕೇಶ್ವರ ಪಟ್ಟಣದಲ್ಲಿ ಪ್ರದರ್ಶನಗೊಳ್ಳುತ್ತಿರುವುದು ಸಾವಿರಾರು ಜನರಿಗೆ ಇದರ ಲಾಭವನ್ನು ಆಗುತ್ತಾ ಇದೆ. ಇದೇ ಸಂದರ್ಭದಲ್ಲಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಜನಪ್ರಿಯ ಸಂಸದರಾದಂಥ ಶ್ರೀ ಅಣ್ಣಾಸಾಹೇಬ್ ಶಂಕರ್ ಜೊಲ್ಲೆ, ಸೌ ಶಶಿಕಲಾ ಜೊಲ್ಲೆ, ನಿಪ್ಪಾಣಿ ವಿಧಾನಸಭಾ ಮತಕ್ಷೇತ್ರದ ಸಚಿವೆ, ಅದೇ ರೀತಿ ಬಸವಪ್ರಸಾದ್ ಅಣ್ಣಾಸಾಹೇಬ್ ಜೊಲ್ಲೆ, ಅದೇ ರೀತಿ ರಮೇಶ್ ಪಾಟೀಲ್ ಈ ಕಾರ್ಯಕ್ರಮದ ನಿರೂಪಣೆ ಮತ್ತು ವಂದಿಸಿದರು. ಬಸವಪ್ರಸಾದ್ ಜೊಲ್ಲೆ ಸ್ವಾಗತಿಸಿದರು. ಉಪಸ್ಥಿತಿ ಜ್ಯೋತಿಪ್ರಸಾದ್ ಜೊಲ್ಲೆ, ಶ್ರೀ ಅಪ್ಪಸಾಹೇಬ್ ಶಿರ್ಕೋಳಿ, ವೀರಶೈವ ಸಮಾಜದ ಅಧ್ಯಕ್ಷರು, ಅಮರ್ ನಲವಡೆ, ಶ್ರೀಕಾಂತ್ ಹತ್ನೂರಿ, ಸಂಜಯ್ ಶಿರ್ಕೋಳಿ, ಶಶಿರಾಜ್ ಪಾಟೀಲ್, ರಾಚಯ್ಯ ಹಿರೇಮಠ್, ರವಿ ಹಂಜಿ, ಕಲಗೌಡ ಪಾಟೀಲ್, ಬಸವರಾಜ್ ಹುಂದ್ರಿ, ಚೇತನ್ ಪಾಟೀಲ್, ಶಂಕರ್ ಹೆಗಡೆ, ಅಜಿತ್ ಕರಜಗಿ, ದೀಪಕ್ ಬಿಸೆ, ಶ್ರೀಶೈಲ್ ಯಮಕನಮರಡಿ, ಜಯು ಸಾವಂತ್, AK Patil, Sameer Patil, VI Gandh, Subhash Kasarkar, Rajesh Gaikwad, Nagesh Kalloli ಹಾಗೂ ಅನೇಕ ಗಣ್ಯಮಾನ್ಯರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು.
ಶಶಿಕಲಾತಾಯಿ ಜೊಲ್ಲೆರವರಿಗೆ ಸಲ್ಲಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀನಿ.
ಸಾಂಸ್ಕೃತಿಕ ಮಹೋತ್ಸವ ಬಹಳ ಭವ್ಯ ಪ್ರಮಾಣದಲ್ಲಿ ನಡೀತಾ ಇದೆ. ಮೊದಲನೇ ದಿನ ನಾವು ಜೈ ಭೀಮ್ ಸೆ ಕರೆಂಗೆ ಸಬ್ಕಾ ಸ್ವಾಗತ ಅನ್ನೋ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ನಿನ್ನೆ ಶ್ರೀರಾಮ ಪ್ರತೀಕ್ಷಾ ಅಂದ್ರೆ ರಾಮಲೀಲಾದೊಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಇದು ಆಯೋಜನೆ ಮಾಡಲಿಕ್ಕೆ ಕಾರಣ ಏನಂದ್ರೆ, ಇವತ್ತು ನಮ್ಮ ತಂದೆಯವರು MP ಆದ್ಮೇಲೆ ಈ ಒಂದು ಭಾಗದ ಒಂದು ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ, ಬರೇ ರಾಜಕೀಯ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಆದರೆ ಈ ಭಾಗದಲ್ಲಿ ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ, ಆಧ್ಯಾತ್ಮಿಕ, ಕ್ರೀಡಾ ಈ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಮ್ಮ ಈ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಬೆಳಿಬೇಕನ್ನೋ ಒಂದು ನಿಟ್ಟಿನಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಕಳೆದ 32 ವರ್ಷದಿಂದ ಈ ಭಾಗದಲ್ಲಿ ನಾವು MP ಆಗೋಕ್ಕಿಂತ ಮುಂಚೆನೂ ಸಹ ನಮ್ಮ ಜೊಲ್ಲೆ ಗ್ರೂಪ್ ಸಂಸ್ಥೆ ಮುಖಾಂತರನು ನಾವು ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ.
अनेक अनेक धन्यवाद. माननीय आमदार सौभाग्यवती शशिकलाजी जोल्ले आणि इतर मान्यवरांना विनंती करतो.
पिढी
ಇವತ್ತು ಬರೀ ನಾವು ಉತ್ಸವಗಳು ಆಚರಣೆ ಮಾಡ್ತೀವೋ ಅಥವಾ ಜನ್ಮದಿನ ಆಚರಣೆ ಮಾಡ್ತೀವೋ, ಅದ್ರ ಜೊತೆ ಜೊತೆ ಅವರ ಜನ್ಮ ಚರಿತ್ರೆಯನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಇವತ್ತು ನಾಡಿನಲ್ಲಿ, ರಾಜ್ಯದಲ್ಲಿ ಈ ಮಹಾನ್ ಪುರುಷರ ಜನ್ಮದಿನ ಯಾಕೆ ಆಚರಣೆ ಮಾಡ್ತಾರೆ ಅಂದ್ರೆ ಅವ್ರು ಮಾಡಿದಂತ ಕಾರ್ಯ. ಅದಕ್ಕೋಸ್ಕರ ಇವತ್ತಿನ ಯುವ ಪೀಳಿಗೆ ನಾವು ಶಿವಾಜಿ ಮಹಾರಾಜರು ಮಾಡಿದಂಥ ಕಾರ್ಯಗಳನ್ನು ತಾವು ತಿಳಿಸ್ಬೇಕಂತ. ಆದ ಕಾರಣ ಈ ಶಿವಗರ್ಜನ ನಾಟಕ ಏನು ಮನೋರಂಜನೆ ಅಲ್ಲ. ಇದು ನಾವು ಹಿಂದೆ ಯಾವ ಪ್ರಕಾರ ಅವರು ಆಡಿದ್ರು, ಯಾವ ಪ್ರಕಾರ ನಡ್ಕೊಂಡು ಹೋದ್ರು, ಇವತ್ತಿಗೆ ಯಾಕೆ ನಾವು ನೆನೆಸ್ತೀವಿ, ಅದನ್ನೊಂದು ತಿಳಿಸಿಕೊಡುವಂತಹ ಒಂದು ಒಳ್ಳೆಯ ಸುಂದರ ಏಷ್ಯಾ ಖಂಡದಲ್ಲಿ ದೊಡ್ಡ ನಾಟಕ, ಸುಮಾರು 250 ಕಲಾಕಾರರು ಒಳಗೊಂಡು. ಅದೇ ಪ್ರಕಾರ ಇವತ್ತು ನಿನ್ನೆ ಮೊನ್ನೆ ಹೇಳಿದ ಪ್ರಕಾರ ಮೊದಲೇ ಇಂಥ ಕಾರ್ಯಕ್ರಮ ಆಗಬೇಕಾಗಿತ್ತು. ಆದರೆ ಕೋವಿಡ್ ಮತ್ತು ಫ್ಲಡ್ ಇರುವುದಾಗಿ ಕೊನೆಯದಾಗಿ ನಾವು ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಮಾನದಲ್ಲಿ ದೇಶೀಯ ಕ್ರೀಡೆಗಳಾದ ಕಬಡ್ಡಿ ಇರ್ಬೋದು, ಗಾಡಿ ಷರತ್ತು ಇರ್ಬೋದು, ಕುಸ್ತಿ ಇರ್ಬೋದು, ಅದೇ ಪ್ರಕಾರ ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೇಲಿಂದ ಮೇಲೆ ಪ್ರತಿ ಮತದಾರ ಸಂಘ, ನಮ್ಮ ಲೋಕಸಭೆ ವ್ಯಾಪ್ತಿಯಲ್ಲಿ 8 ಮತದಾರ ಸಂಘ, 8 ಮತದಾರ ಸಂಘದಲ್ಲಿ ಮಾಡುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ತಾವು ಕೊಟ್ಟ ಅವಕಾಶವನ್ನು ಒಳ್ಳೆಯ ರೀತಿಯಿಂದ 4.5 ವರ್ಷಗಳ ಎಷ್ಟು ಸಾಧ್ಯವಾದ ಕೆಲಸ ಕಾರ್ಯಗಳನ್ನು ಕೂಡ ಮತ್ತು ತಮ್ಮ ಸೇವೆ ಮಾಡಿ ಅನುಕೂಲ ಮಾಡಿದಂತ ಅದನ್ನು ಸದುಪಯೋಗಕೊಂಡು ಮಾಡಿ ಈಗಾಗಲೇ ಮಾಡಿದ್ದೇನೆ. ಅದನ್ನು ಹೆಚ್ಚಿಗೆ ಏನು ಹೇಳೋದನ್ನ ಒಂದೇ ಒಂದು ವಿನಂತಿ, ಒಮ್ಮೆ ನಾಟಕ ಪ್ರಾರಂಭ ಆದ ನಂತರ ಬಹುತೇಕ ನಾನ್ಸ್ಟಾಪ್ ಆದ ಹೋಗುದ ಇಟ್ಟುಕೊಳ್ಳ ಆಗ್ತದೆ ಇರುವಂತಿಲ್ಲ. ಸುಮಾರು 2.5 ಗಂಟೆ ಮತ್ತೆ ಇನ್ನೇನು ನಡುವನ್ನು ಟ್ರ್ಯಾಕ್ ಮಾಡಿದ್ದಾರೆ. ಈ ನಡುವು ಟ್ರ್ಯಾಕ್ ಮಾಡಿದಲ್ಲಿ ಯಾರೂ ತಮ್ಮ ಮಕ್ಕಳನ್ನು ಅಥವಾ ತಾವು ಯಾರೂ ತಿರುಗಾಡಬಾರ್ದು.
माता की, बोलो भारत माता की जय, भवानी जय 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 भवानी ಜೈ ರಾಮ್, ಜೈ ಶ್ರೀರಾಮ್. ಇವತ್ತಿನ ಕಾರ್ಯಕ್ರಮದ ಈ ಭಾಗದ ಸಂಸದರಾದಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರೇ, ಇನ್ನುಳಿದಂತ ಎಲ್ಲ ನನ್ನ ಹಿರಿಯ ಸಹೋದರರೇ, ಯಾಕಂದ್ರೆ ಎಲ್ಲರಿಗೂ ಲೇಟ್ ಆಗಿರೋದ್ರಿಂದ ಇವತ್ತು ಹೆಸರು ಯಾರ್ದು ಕೂಡ ತಗೊಳಕ್ಕಾಗಂಗಿಲ್ಲ, ನಾನು ಮಾತಾಡಂಗಿಲ್ಲ ಅನ್ಸಿದ್ದೆ. ಬಟ್ ಒಂದ್ 2 ನಿಮಿಷ ಮಾತಾಡುವಂತವ್ರು ನಾಳೆ ನಾನು ಮಾತಾಡ್ತೀನಿ. ಅದ್ರಾಗ ಪವನ್ ಹೇಳಿದ್ರು ಜರ ಮರಾಠಿ पण बोला वहिनी, दोन्ही आहेत त्याच्यामध्ये, मराठीतून सुरू करा म्हणून सांगितले. ಇವತ್ತು ನನಗೆ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಸಂಕೇಶ್ವರ ಪರಿಸರದಲ್ಲಿ ಹುಕ್ಕೇರಿ ಮತಕ್ಷೇತ್ರ ಇರ್ಬೋದು, ಈ ಸಂಕೇಶ್ವರ ಇರ್ಬೋದು, ಈ ಸುತ್ತಮುತ್ತಲಿನ ಜನರಿಗೆ ನಮ್ಮ ಜೊಲ್ಲೆ ಉದ್ಯೋಗ ಸಮೂಹದಿಂದ ಸಂಸದರ ಉತ್ಸವದ ಮುಖಾಂತರ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಕಳೆದ 3 ದಿನಗಳಿಂದ ನಾವು ಹಮ್ಮಿಕೊಂಡಿದ್ದೀವಿ. ನಿಜವಾಗ್ಲೂ ಕೂಡ ಇದನ್ನ ಹಮ್ಮಿಕೊಳ್ಳೋದ್ರ ಉದ್ದೇಶ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಬಹಳ ಚೆನ್ನಾಗಿ ಹೇಳಿದ್ರು. ಇಡೀ ಜಗತ್ತಿನಲ್ಲಿ ಬಹಳಷ್ಟು ಆಧ್ಯಾತ್ಮಿಕತೆಗೆ, ಸಂಸ್ಕೃತಿಗೆ, ಸಂಸ್ಕಾರಕ್ಕೆ ಹೆಸರುವಾಸಿಯಾದ.
ದೇಶ ಯಾವ್ದಾದ್ರು ಇದ್ರೆ ಅದು ನಾವು ನೀವು ಜನ್ಮ ಪಡೆದಂತ ಈ ಭಾರತ ಪುಣ್ಯ ಭೂಮಿ ಅಂತ ಹೇಳಿ ನಾವು ಹೇಳ್ಬೋದು. ಹಾಗಾಗಿ ಇಂತಹ ಒಂದು ಪುಣ್ಯ ಭೂಮಿಯಲ್ಲಿ ಸ್ವಾಮಿ ವಿವೇಕಾನಂದನಂತವರು, ಮರ್ಯಾದ ಪುರುಷೋತ್ತಮ ಶ್ರೀರಾಮಚಂದ್ರನಂತವರು, ಶ್ರೀಕೃಷ್ಣ ಪರಮಾತ್ಮನಂತವರು, ಅಷ್ಟೇ ಅಲ್ಲ, ಈ ಭಾರತದ ಸಂವಿಧಾನದ ಶಿಲ್ಪಕಾರ, ನಮ್ಮ ಭಾರತದ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತವರು ಮತ್ತು ನಮ್ಮ ಪ್ರಜೆಗಳಿಗಾಗಿ, ನಮ್ಮ ಮಣ್ಣಿಗಾಗಿ, ನಮ್ಮ ನೆಲಕ್ಕಾಗಿ, ನಮ್ಮ ದೇಶಕ್ಕಾಗಿ ಅನೇಕ ವೀರ ರಾಜ ಮಹಾರಾಜರು ಕೂಡ ಆಗಿ ಹೋದ್ರು. ಬೆಳಗಾವಿ ಜಿಲ್ಲೆಯ ಕಿತ್ತೂರು ಚೆನ್ನಮ್ಮನ ಕೂಡ ನಾವು ನೋಡ್ತೀವಿ, ಸಂಗೊಳ್ಳಿ ರಾಯಣ್ಣನನ್ನ ನೋಡ್ತೀವಿ. ಅದೇ ರೀತಿ ಛತ್ರಪತಿ, ಹಿಂದವಿ ಸಾಮ್ರಾಜ್ಯದ ಸಂಸ್ಥಾಪಕರು ಛತ್ರಪತಿ ಶಿವಾಜಿ ಮಹಾರಾಜರ ಅವರ ಹೆಸರು ತಗೋಬೇಕು ಅಂತಂದ್ರೆ ಮಾತಾ ಜೀಜಾವು ನೆನಪಾಗ್ತಾರೆ. कारण बाल शिवाजीला छत्रपती बनवण्याचा ताकद कुणामध्ये होतं तर ते माझा देखील आदर्श आहे माझ्या जिजा मातेजवळ.
काय पाहिजे तुला? सोन्याचा.
राजे, राजे, घरामध्ये तुम्ही सुखरूप पोहोचलात राजे. आपली फत्ते झाली राजे.
हे घ्यायचं ठरवलं.
अरे हाँ, समझदार दिखते हो. आओ बेटे, मैं तुम्हारे चाचा जैसा हूँ. आओ मेरे पास, डरो मत, आओ.
अरे, भीतो कोण तुम्हाला? घ्यावे ते रघुनाथाला.
आओ शिवा, आओ जगदम्ब जगदम्ब. गले लग जाओ हमारे.
शाबास जीवा, अरे बहादर, आज होते जीवाजी म्हणून वाचले शिवाजी. शाबास माझ्या मावळ्यांनो. हर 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 महादेव, हर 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 महादेव. संभाजी, हे खानाचं उन्मत्त मस्तक जाऊ दे औरंगजेबाच्या राजगडला. सिद्दी इब्राहिम, मुस्लिम रिवाजाप्रमाणे दफन करा इथेच खानाचं धड. स्वराज्यावर चालून येणाऱ्या गरिबाची काय हालत होते हे समजू दे साऱ्या दुनियेला. हर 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 महादेव, हर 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 महादेव, हर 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 महादेव.
कुठल्या तरी छत्रपती ಶಿವಾಜಿ ಮಹಾರಾಜಂಚ त्या ವೇಳೆच्या ಲೋಕमध्ये ಆ ಒಂದು ಲೋಕದಲ್ಲಿ ಇದೀವೇನೋ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಈ ಎಲ್ಲ ಕಲಾಕಾರರಿಗೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ಬೇಕು. ನೋಡೋಣ ಸಂಕೇಶ್ವರ್ಕರ್ ಅವರು ಎಷ್ಟು ಶಕ್ತಿ ಇದೆ ಒಂದು ಚಪ್ಪಾಳೆಯಲ್ಲಿ ಅಂತೇಳಿ ನಿಮ್ಮ ಸೌಂಡ್ ನೋಡಿ ಗೊತ್ತಾಗ್ಬೇಕು. ಎಲ್ಲರೂ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನ ಸಲ್ಲಿಸಬೇಕು. ಈ ನಾಟಕವನ್ನ ನಿರ್ದೇಶನ ಮಾಡಿದಂತ ಸ್ವಪ್ನಿಲ್ ಯಾದವ್ ಅವ್ರಿಗೆ, ಅವರ ಧರ್ಮಪತ್ನಿಯವರಾದಂತ ರೇಣು ಅವ್ರಿಗೆ, ಅವ್ರಿಗೂ ಕೂಡ ನಾನು ಜೊಲ್ಲೆ ಗ್ರೂಪ್ ಮತ್ತು ನಮ್ಮೆಲ್ಲ ಹಿರಿಯ ಕಾರ್ಯಕರ್ತರ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾಳೆನೂ ಕೂಡ ಈ ಒಂದು ನಾಟಕ ಪ್ರದರ್ಶನ ಇರ್ತದೆ. ಯಾರು ನೋಡಿಲ್ಲ ಅವ್ರಿಗೆ ತಾವೆಲ್ಲರೂ ಕೂಡ ಹೇಳಿ.